Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಸಿ ಹಳ್ಳಿ ಹುಚ್ಚಮ್ಮನ ಜಾತ್ರೆ. ಇದು ನೋಡ್ಬೋದು, ಎಲ್ಲ ಹೆಣ್ಣಸುಗಳೇ ಜಾಸ್ತಿ ನೋಡ್ಬೋದು. ಎಲ್ಲ ವೀಡಿಯೋಗಳು ಕೂಡ ಹೆಣ್ಣಸುಗಳೇ ಇರ್ತವೆ, ಎತ್ತುಗಳು ಇರ್ತವೆ ಬಟ್ ಸ್ವಲ್ಪ ಕಡಿಮೆ. ನೋಡೋದು ಇವು ಇವರ ಎತ್ತುಗಳು. ಈ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬ ಪೂಜೆ ಕುಂತು ಬೋರೇಗೌಡರು ಅಂತ, ತಳಗೋದು ಸರ್, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಬೋರೇಗೌಡರು. ಯಾವ ಊರು? ತಳಗವಾದಿ, ಮಂಡ್ಯ ಜಿಲ್ಲೆ.
ಹ್ಞೂ
ಸರ್, ನಿಮ್ಮ ಇವು ಕಡಸುಗಳು ಏನು ಅಲ್ಲಾಗವೆ?
ಇವು ಒಂದು ನಾಲ್ಕು ಹಲ್ಲು, ಒಂದು ಎರಡು ಹಲ್ಲು ಸಹ.
ನಾಲ್ಕಲ್ಲು ಎರಡಲ್ಲೂ
ಒಂದು ಬೇಬಿ ಬೆಟ್ಟದಿಂದ ಈಗ ಹಚ್ಚಿನ ಹಚ್ಚಿಂದ ತಗೊಂಡು.
ಹತ್ತು ದಿನದಲ್ಲಿ ತಗೊಂಡಿದ್ದೀರಿ.
ಹ್ಞೂ ಇವು ಮೂರುವರೆ ಅದು.
ಏನು ಬೆಲೆಗೆ ತಗೊಂಡ್ರಿ? ಮೂರುವರೆ ಲಕ್ಷ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕಡಸು ತುಂಬ ಚೆನ್ನಾಗವೆ, ಅದಕ್ಕೆ ಮೂರುವರೆ ಲಕ್ಷ ಆಗಿದೆ. ಅಂದರೆ ಇವಕ್ಕೆಲ್ಲ ಏನು ಮೇವು ಮೇಂಟೈನ್ ಮಾಡ್ತೀರಾ?
ಇವಕ್ಕೆ ಹುಳ್ಳಿ ಮತ್ತು ಹತ್ತಿ ಬೀಜ, ಗಂಜಿ ಮತ್ತು ಮೊಟ್ಟೆ, ಹಾಲು, ರವೆ ಬೂಸ, ಎಲೆ ಬೂಸ, ಏನು ಬೆಣ್ಣೆನೂ ಕೊಡ್ಬೋದು.
ಇವೆಲ್ಲ ಕೊಡ್ತೀರಾ? ಹೌದು, ಕೊಡ್ಬೋದು.
ಹ್ಞೂ
ಅಂದರೆ ಈಗ ಹುಲ್ಲಲ್ಲಿ ಏನೇನು ಕೊಡ್ತೀರಾ?
ಹುಲ್ಲಲ್ಲಿ ಏನಿಲ್ಲ ಸರ್, ಇದು ಒಣಹುಲ್ಲು, ಆಮೇಲೆ ಇದು ಮೋತೆ ಕಡ್ಡಿ, ಜೋಳದ ಕಡ್ಡಿ ಜೋಳದ ಕಡ್ಡಿ, ಹುಳ್ಳಿ ಸೀಮೆ ಹುಲ್ಲು ಹಾಕೋಲ್ಲ ಸರ್, ಹುಳ್ಳಿ ತಳ್ಳು ಹಾಕ್ತೀವಿ ಮನೇಲಿ.
ಒಣಹುಲ್ಲು, ಜೋಳದ ಕಡ್ಡಿ ಕೊಡ್ತೀರಿ. ಈ ಸೀಮೆ ಹುಲ್ಲೇನೋ ಹಾಕಲ್ಲ, ಹುಳ್ಳಿ ತಳ್ಳು. ಅಂದರೆ ಹುಳ್ಳಿ ತಳ್ಳು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬಾಡಿ ಬರ್ತದೆ, ತುಂಬ ಬಿಗಿಯಾಗಿರ್ತವೆ ಅಂತ.
ಹೌದು ಸರ್, ಬಿಗಿಯಾಗಿ ಬರ್ತದೆ.
ಅಂದರೆ ಈಗ ಇಲ್ಲಿ ಜಾತ್ರೆಗೆ ಕಾಂಪಿಟೇಷನ್ಗೆ ಬಂದಿದ್ದೀರಾ ಅಥವಾ ಸುಮ್ಮನೆ ಪೂಜೆಗೆ ಬಂದಿದ್ದೀರಾ?
ನಾವು ಇದು ಸುಮಾರು ದಿನದಿಂದ ಇಲ್ಲಿ ಕಟ್ತಾಯಿವಿ. ಇವರು ಸ್ನೇಹಿತರು ಎಲ್ಲ ನಾವು ಸೇರ್ಕೊಂಡು ಒಂದು ಖುಷಿಯಾಗಿ ಕಟ್ಟಿದ್ದು ಹೋಗುವ, ಬಂದರೆ ಬಂದರೆ ಮಾಡುವ, ಬರ್ದರೆ
ಅಂದರೆ ಪೂಜೆ ಮಾಡಿಸ್ಕೊಂಡು ಹೋಗ್ತೀರಿ.
ಹಂಗೆ
ಇದು ಹಬ್ಬ ಆಯ್ತದೆ ನಮ್ಮೂರಿನಲ್ಲಿ.
ಅಂದರೆ ಇದು ಪಾಂಪ್ಲೆಟ್ ತೋರಿಸ್ರಿ, ಇದು ಏನು ಹಬ್ಬ ಇದು?
ನಮ್ಮೂರಲ್ಲಿ ಹಬ್ಬ ಒಂಬತ್ತು ವರ್ಷಕ್ಕೊಮ್ಮೆ ಉಮಾಮಹೇಶ್ವರಿ ಅಂತ ಹಬ್ಬ.
ಒಂಬತ್ತು ವರ್ಷಕ್ಕೆ ಒಂದು ಸಲ
ಅಲ್ಲಿ ಕೊಂಡಕ್ಕೂ ಬಂಡಿ ಕಟ್ಟಬೇಕು, ಕೊಂಡನೂ ಮಾಡಬೇಕು, ಕೊಂಡಕ್ಕೂ ಸೌದೆ ಕಟ್ಟಿ ಮೆರವಣಿಗೆ ಮಾಡ್ತೀವಿ ಸರ್.
ಬಂಡಿ ಕಟ್ಟಬೇಕು ಎಲ್ಲಿ?
ನಮ್ಮ ಸ್ನೇಹಿತರೆಲ್ಲ ಸೇರಿಸಿ
ಅಂದರೆ ಇದು ಹಬ್ಬಕ್ಕೋಸ್ಕರನೇ ತಗೊಂಡಿದ್ದೀರಾ ಇದು.
ಹಬ್ಬ ಈ ಅಮ್ಮನ ಸೇವೆ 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 ಮಾಡುವ ಅಂತ.
ಆಮೇಲೆ ಈ ಜಾತ್ರೆ ಸಿ ಹಳ್ಳಿ ಅಮ್ಮನ ಜಾತ್ರೆಗೆ ಅಂತ.
ಹಾಂ ಹಾಂ ಆಯ್ತು ಆಯ್ತು, ಮೊಣಕೈ ಆಯ್ತು ಆಯ್ತು.
ಅಂದರೆ ನೀವು ಎತ್ತುಗಳು ಯಾವ ಕಟ್ಟಲ್ವಾ?
ಎತ್ತ ನಾವು ಇಲ್ಲ ಸರ್, ಕಟ್ಟಿಲ್ಲ, ಕಾಲಿಂದ ಕಟ್ಸ ಸರ್, ನಾವು ಕಟ್ಸ ಸರ್.
ಕಡಸೆ ಕಡಸೆ ನೀವು. ಅಂದರೆ ಕಡ್ಸ್ಕೊಳ್ಳಂದ್ರೆ ತುಂಬ ಇಷ್ಟ ನಿಮಗೆ.
ಕಟ್ಸಿಗೆ ಪ್ರೀತಿ ನಮ್ಗೆ. ಹೆಣ್ಣು ದನ ಅಂದರೆ ನೋಡ್ಕೊತೀವಿ ಅಷ್ಟೇ, ಕಟ್ಟೋದಿಲ್ಲ ಸರ್.
ಆಮೇಲೆ ಜೊತೆಗೆ ಸಣ್ಣದ್ರಲ್ಲಿ ಭಾಳ ಕೂಟ ಮಾಡೋದ್ರಲ್ಲಿ ಭಾಳ ಹೆಸರುವಾಸಿಗೆ ಬರೋಪರು.
ಅಂದರೆ ತುಂಬ ಚೆನ್ನಾಗಿ ಕೂಟ ಮಾಡ್ತಾರೆ.
ಇದೇ ಎಷ್ಟು ದುಡ್ಡು ಅಂತ ಇದೇ ಫಸ್ಟ್ ತಗೊಂಡಿರೋದು, ಏನೋ ಒಂದು ಊರಲ್ಲಿ ಭಾಳ ದೊಡ್ಡ ಹಬ್ಬ ಆಯ್ತದೆ ಅಂತೇಳಿ.
ಇವರು
ದೊಡ್ಡ ಹಬ್ಬ ಅಂದರೆ ಒಂಬತ್ತು ವರ್ಷಕ್ಕೆ ಒಂದು ಸಲ.
ಅದೇ ಆ ಉದ್ದೇಶಕ್ಕೋಸ್ಕರ ಇನ್ನೇನು ಇರ್ತೀವೋ ಇಲ್ವೋ ಅನ್ನೋ ಒಂದು ಉದ್ದೇಶಕ್ಕೆ ತಗೊಂಡಿರೋದು.
ಒಂಬತ್ತು ವರ್ಷಕ್ಕೊಮ್ಮೆ ಬಂಡಿ ಕೊಂಡ ಹಾಂ ಹಾಂ
ಏನಿದ್ರು ಜೊತೆ ಕೂಟ ಮಾಡೋದು.
ತೆಗೆದೆ ತೆಗೆದೆ.
ಸಣ್ಣವು ತಂದು ದೊಡ್ಡವ್ ಮಾಡಿ ಕೊಟ್ಬಿಡ್ತಿದ್ದ ಸರ್.
ಅಂದರೆ ನೀವು ಏನಿದ್ರು ಸಣ್ಣ ಕರುಗಳು ತಂದು ಜೊತೆ ಹಾಕಿ ಮಾಡ್ತಿದ್ರಿ.
ಮಾಡ್ತಿದ್ದ. ಇವರೆಲ್ಲ ಸೇರಿ ನಮ್ಮ ಒಳ್ಳೆಯ ತಕಪ್ಪ ಊರಲ್ಲಿ ಹಬ್ಬ ಐತೆ ಅಂದ್ಬಿಟ್ಟು ಎಲ್ಲ
ಅಂದರೆ ಹಬ್ಬಕ್ಕೋಸ್ಕರ ಇವು ದೊಡ್ಡ ಬೆಲೆ ತಗೊಂಡಿದ್ದೀರ
ಅವ್ರು ತಗೊಂಡು ಇಲ್ಲೂ ಕಟ್ಟಾಕ್ಬಿಟ್ಟು ಅಲ್ಲೂ ಕೊಂಡ ಬಂಡಿ ಮಾಡಿಸುವ ಸ್ನೇಹಿತರನ್ನೆಲ್ಲ ಸೇರಿಸಿ ಮೆರವಣಿಗೆ ಮಾಡಿಸಿ ಮಾಡಿಸಿ ನಾವು ಒಂದು ಊಟ ಹಾಕ್ಬೇಕು ಅಂತ.
ಮೆರವಣಿಗೆ ಮಾಡೋಕ್ಕೆ. ಇಲ್ಲ, ತುಂಬ ಖುಷಿ ಆಯ್ತದೆ ಈ ವಯಸ್ಸಲ್ಲೂ ಇವೆಲ್ಲ ಮಾಡ್ತಿದ್ರಿ.
ಏನು
ಹಿಂಗೆ ಮಾಡಿ ಚೆನ್ನಾಗಿರಿ.
ಹ್ಞೂ
ಇವು ಬಿಟ್ಟರೆ ಇನ್ಯಾವ ಜೊತೆ ಇದಾವೆ ನಿಮ್ಮ ಹತ್ರ?
ಇಲ್ಲ ಸರ್, ಒಂದೇ ಜೊತೆ ಕುರಿಯವೆ ಸರ್.
ಒಂದೇ ಜೊತೆ
ಒಂದು ಎಮ್ಮೆ ಒಂದು ಹಸು ಮಡಿಕೊಂಡ ಮನೆಗೆ.
ಮನೆಗೆ ಅಂತ.
ಹ್ಞೂ, ಕುರಿಯವೆ ಅಷ್ಟೆ, ಮೂವತ್ತು ಕುರಿಯವೆ.
ಕುರಿಗಳು ಯಾವ ಕುರಿಗಳು?
Bandur ತಳಿ.
Bandur ಕುರಿಗಳು ಅಂದರೆ ಎಲ್ಲ ಫೇಮಸ್ ಕುರಿಗಳೇ.
ಹಾಂ ಹಾಂ,
ಅಂದರೆ ನಿಮ್ಮ ಹತ್ರ ಮರಿಗಳೆಲ್ಲ ಸಿಗ್ತವೆ?
ಸಿಗ್ತಾವೆ ಸರ್, ಬಂದವ್ರು ಕೊಟ್ಬಿಡ್ತೀವಿ.
ಮರಿಗಳು ಕೊಡ್ತೀರಿ.
ಹ್ಞೂ, Bandur ಅಂದರೆ ಮರಿ ಇದೆ, ಅದು ಟೈಮ್ ಇದ್ದಂಗೆ ಮರಿ ಇದ್ದಂಗೆ ಹತ್ತು ಸಾವಿರದಿಂದ ಹನ್ನೆರಡು
ಅಂದರೆ ಏನು ಬೆಲೆ ಕೊಡ್ತೀರಿ Bandur ಮರಿಗಳು? ಅಂದರೆ ಜಾತಿ ಮೇಲೆ
ಜಾತಿ ಮೇಲೆ ಅದು ಹೈಟು ಬೆಳೆದಿದ ಮೇಲೆ ಎರಡು ತಿಂಗಳಿಗೊಂದು ಬೆಲೆ, ಮೂರು ತಿಂಗಳಿಗೊಂದು ಬೆಲೆ.
ಸಾವಿರ ಹದಿನೈದು ಸಾವಿರ. ಹಾಂ, ಹೌದು ಸರ್.
ಆ ಥರ
ಈಗ ಮೂವತ್ತು ಸ ಮೂವತ್ತು ಸಾವಿರಕ್ಕೆ ಒಂದು ತಗೊಂಡು ತಗ ಮರಿ ತಗೊಂಡಿದ್ದೋ ಬೇರೆ ಇರ್ತಾವು.
ಮರಿ ತಗೊಂಡಿದ್ದೀರಿ
ಅದು ನಮ್ಮ ತಾವು ಎಂಬತ್ತಕ್ಕೆ ಬಿತ್ತನೆಗೆ.
ಅದು ಬಿತ್ತನೆಗೆ
ಬಿತ್ತನೆಗೆ.
ಹ್ಞೂ, ಎಂಬತ್ತು ಸಾವಿರಕ್ಕೆ ಕೇಳಿದ್ರು, ಅದು ಕೊಡಲಿಲ್ಲ ಸರ್ ನಾವು ಮಡಿಕೊಂಡಾಗ.
ಅಂದರೆ ನೀವು ಬಿತ್ತನೆಗೆ ಮಡಿಕೊಂಡಿದ್ದೀರಿ, ನಿಮ್ಮ ಹತ್ರ ಕುರಿಗಳಿರೋದ್ರಿಂದ.
ಹೌದು ಸರ್.
ಸರಿ ಸರ್, thank you. ಯಾರು Bandur ಮರಿಗಳು ಬೇಕು ಅಂದರೂ ಕೂಡ ನಿಮ್ಮ ಊರಿಗೆ ಬರ್ತಾರೆ, ಅವ್ರಿಗೆ ಕೊಡಿ.
ಆಯ್ತು ಸರ್, ಆಯ್ತು ಸರ್. ಅವರು ನಮ್ಮ ನಮ್ಮ ಮಳವಳ್ಳಿ ತಾಲೂಕಿನವರು, ನಮಗಿಂತ ಹಿರಿಯವರವರು.
ನಿಮಗಿಂತ ಇವು ಕಡ್ಸುಗಳು.
ಕಡ್ಚೇನೆಲ್ಲ ಸಹ ಅನುಭವ ಹೇಳ್ತಾ ಇರೋದು ಅವರು.
ಬನ್ನಿ ಅಣ್ಣ ಅಲ್ಲಿ ಮುಂದೆ ಬನ್ನಿ. ನೋಡಿ ಸ್ನೇಹಿತರೆ, ಇವು ಕೂಡ ಕಡ್ಸುಗಳು ನೋಡ್ಬೋದು. ಎಲ್ಲರೂ ಕಡ್ಸುಗಳೇ ಜಾಸ್ತಿ ಇಲ್ಲಿ ಕಟ್ಟೋರು. ಕಡ್ಸುಗಳು ಅಂದರೆ ಒಂದು ಕ್ರೇಜ್. ಯಾರಾದರೂ ಈ ಥರ ಹೆಣ್ಣು ಕಡ್ಸುಗಳು ತುಂಬ ಟಾಪ್ ಬ್ರೀಡಲ್ಲಿರುವಂಥ ನೋಡ್ಬೇಕಂದ್ರೆ ಸಿ ಹಳ್ಳಿ ಜಾತ್ರೆಗೆ ಬರಬೇಕು. ಸರ್ ನಿಮ್ಮ ಹೆಸರು?
ಸಿದ್ದರಾಜು ಸರ್, ಆಲ್ದಳ್ಳಿ ಸರ್, ಮಳವಳ್ಳಿ ತಾಲೂಕು, ಕಿರ್ಗಾವಲು ಹೋಬಳಿ, ಮಂಡ್ಯ ಜಿಲ್ಲೆ.
ಸಿದ್ದರಾಜು. ಯಾವ ಊರು? ಆಲ್ದಳ್ಳಿ, ಮಳವಳ್ಳಿ. ಸರ್, ಇವು ನಿಮ್ಮವು ಕಡ್ಸು ಏನು ವಯಸ್ಸಾಗವೆ?
ಇವಾಗ ಎರಡಲ್ಲೂ ಸರ್, ಎರಡಲ್ಲೂ ಉಳುಮೆ ಮಾಡೀವಿ, ಕೆಲಸ ಎಲ್ಲನೂ ಮಾಡೀವಿ ಸರ್, ಗಾಡಿ ಕೆಲಸ.
ಈಗ ಎರಡಲ್ಲು. ಕೆಲಸ ಎಲ್ಲ ಮಾಡಿದ್ದೀರಿ? ಅಂದರೆ ಕತ್ತೆಲ್ಲ ನೋಡೋರು ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀರಿ.
ಹಾಂ ಹಾಂ ಸರ್.
ಅಂದರೆ ಏನು ಬೆಲೆ ಆಗೋಣ ನಿಮಗೂ?
ಇವು ನಮ್ಗೆ ಒಂದು ಲಕ್ಷದ ಹತ್ತು ಸಾವಿರ ಆಗವು, ಹತ್ತು ಸಾವಿರ ಆಗವು.
ಒಂದು ಲಕ್ಷದ ಹತ್ತು ಸಾವಿರ. ಅಂದರೆ ಇವು ಇಲ್ಲಿ ಸೇಲಿಗೆ ಬಂದಿರೋದು ಅಥವಾ ಕಾಂಪಿಟೇಷನ್ಗೆ?
ಈಗ ಸೇಲ್ ಬಂದರೆ ಕೊಡ್ತೀವಿ ಸರ್, ಇಲ್ಲ ಅಂದರೆ ವರ್ಷಕ್ಕೆ ನಾವು ಪ್ರತಿ ವರ್ಷವೂ ಜಾತ್ರೆಗೆ ಬರ್ತಿದ್ದೋ.
ಸಿ ಹಳ್ಳಿ ಜಾತ್ರೆಗೆ ಬಂದೇ ಬರ್ತೀರಾ?
ಸಿ ಹಳ್ಳಿ ಜಾತ್ರೆಗೆ ಬಂದೇ ಬರ್ಬೇಕು ಸರ್ ನಾವು.
ನೀವು ಬಂದೇ ಬರ್ತೀರಾ?
ನಾವು ಮೊದಲೆಲ್ಲ ಹೋರಿ ಕಟ್ತಿದ್ದೋ, ಎತ್ತುಗಳು ಕರುಗಳು ಕಟ್ತಿದ್ದೋ. ಅಲ್ಲಿ ಚಿನ್ನ ಎಲ್ಲ ಮೂರು ನಾಲ್ಕು ಸಾರಿ ಈ ತಾಯಿ ಬಳಿಲಿ ಚಿನ್ನ ಬಂದದ್ದು ಸರ್.
ಚಿನ್ನ ಕಾಂಪಿಟೇಷನ್ ಗೆದ್ದಿದ್ದೀರಿ.
ಹಾಂ ಹಾಂ ಗೆದ್ದೀವಿ ಸರ್.
ಅಂದರೆ ಈಗ ಹೆಣ್ಣು ಕಡ್ಸ್ಗಳು
ಹೆಣ್ಣು ಕಟ್ಸ್ಕೊಳ್ಳು ಸರ್. ನಮ್ಮ ಜಮೀನಿಗೆ ಎಷ್ಟು ಬೇಕು ಉಳುಮೆ ಮಾಡ್ಕೋಕೆ ಅಷ್ಟು ತಕ್ಕಂದು ಉಳುಮೆ ಮಾಡ್ಕೊಂಡಿದ್ದು. ಜಾತ್ರೆ ಬಂದಾಗ ಮಾತ್ರ ಬ ಜಾತ್ರೆ ತಪ್ಪಿಸ್ತಂತ ಬರ್ತೀವಿ, ಮಿಸ್ ಮಾಡ್ದೇ ಬರ್ತೀವಿ ಸರ್ ಪ್ರತಿಯೊಂದು ಜಾತ್ರೆನೂ.
ಜಾತ್ರೆಗೆ ಮಿಸ್ ಮಾಡದೆ ಬರ್ತೀರ? ಅಂದರೆ ತುಂಬ ಚೆನ್ನಾಗವೆ.
ಹಾಂ ಸರ್.
ಅಂದರೆ ಇವು ಬೇರೆ ಕಡೆ ಎಲ್ಲಾರು ಕಾಂಪಿಟೇಷನ್ ಮಾಡಿದ್ದೀರಾ?
ಹಾಂ ಹೋಗಿದ್ದ ಸರ್, ಪಕ್ಕದಲ್ಲಿ ಒಂದು ಜಾತ್ರೆ ನಡೀತು, ಹೋಗಿದ್ದು.
ಯಾವ ಜಾತ್ರೆ?
ಹಾಂ, Bandur ಬಸವೇಶ್ವರ.
Bandur ಜಾತ್ರೆ.
ಹಾಂ, Bandur ಬಸ್.
ಅಲ್ಲಿ ಪ್ರೈಸ್ ಆಯಿತಾ?
ಅಲ್ಲಿ ಏನು ಪ್ರೈಜ್ ಏನಿಲ್ಲ ಸರ್, ಒಂದು ಬಕೆಟ್ ಕೊಟ್ಟರು.
ಅಲ್ಲಾಗಿಲ್ಲ.
ಅಲ್ಲಿ ಇಲ್ಲಿ ಹಂಗೆ ಇಂಪ್ರೂವ್ ಮಾಡಲಿಲ್ಲ ಸರ್ ಕಮಿಟಿಗಳು, ಕಮಿಟಿಯವರು ಇಂಪ್ರೂವ್ ಮಾಡಲಿಲ್ಲ ಸರ್.
ಅಂದರೆ ಅಲ್ಲಿ ಇನ್ನೂ ಇಂಪ್ರೂವ್ ಆಗಬೇಕು.
ಎ ಪಿ ಎಮ್ ಸಿ ಅವರು ಎಲ್ಲ ಸೇರಿ ಅಲ್ಲೂ ಬೆಳ್ಳಿ ಇಟ್ಟಿದ್ರು, ಚಿನ್ನ ಪ್ರೈಜ್ ಇಟ್ಟರೆ ಸುತ್ತಮುತ್ತಲು ಜನಗಳು, ರೈತರು ಎಲ್ಲ ಬರ್ತಾರೆ ಸರ್.
ಸೊ ಅಲ್ಲಿ ಅವರು ಇಂಪ್ರೂವ್ ಮಾಡಿಲ್ಲ, ಬರ್ತಾರೆ ಅಲ್ಲಿಗೆ. ಅಂದರೆ ಇವರು ಬಕೆಟು ಆ ಥರ ಎಲ್ಲ ಕೊಟ್ಟರೆ ಯಾರು ಬರಲ್ಲ ಅಲ್ಲಿಗೆ.
ಬಕೆಟ್ ಕೊಟ್ಟರು ಸರ್. ಅಲ್ಲಿ ಸಹ ಈಗ ಒಂದು ಹತ್ತು ಹನ್ನೆರಡು ವರ್ಷದಲ್ಲಿ ಚಿನ್ನ ಇಟ್ಟಿದ್ರು.
ಚಿನ್ನ ಇಟ್ಟಿದ್ರು ಅವಾಗ.
ನಾನು ಎತ್ಕೊಂಡು ಮಡಗಿದ್ದೆ ಹಾಲಲ್ಲಿನ ಕರುಗಳ, ಅಲ್ಲಿ ನನಗೆ ಬಂದಿತ್ತು ಸರ್ ಚಿನ್ನ.
ಅಂದರೆ ಈಗ ಅಲ್ಲೆಲ್ಲ ಸರಿಯಾಗಿ ಮೇಂಟೈನ್ ಮಾಡದೇ ಇರೋದ್ರಿಂದ ಜಾತ್ರೆ ಬೆಳೆದಿಲ್ಲ ಇನ್ನು.
ಮೇಂಟೈನ್ ಮಾಡ್ತಾಯಿಲ್ಲ ಸರ್. ಮಧ್ಯಂತರದಲ್ಲಿ ಜಗಳ ಆಡ್ಕೊಂಡು ಜಾತ್ರೆನೇ ನಿಲ್ಲಿಸ್ಬಿಟ್ಟಿದ್ರು. ಇವಾಗ ಪುನಃ ಶುರು ಮಾಡವ್ರೆ. ಹೋದ ವರ್ಷ ಹತ್ತು ಗ್ರಾಮ್ ಬೆಳ್ಳಿ ಬತ್ತು ಕಟ್ಸ್ಕೊಳ್ಳಿದ್ದು, ಅವು ಕೊಟ್ಬಿಟ್ಟು ಇವು ತಗೊಬಂದು
ಅಂದರೆ ನೀವು ಕೂಡ ಕಾಂಪಿಟೇಷನ್ ಎಲ್ಲ ಪ್ರೈಸ್ ಮಾಡಿದಿರಿ,
ಆ ಪ್ರೈಸ್ ಮಾಡೀವಿ ಸರ್. ಮಾಗಡಿ ಗಂಟ ಹೋಗಿವಿ ಸರ್.
ಮಾಗಡಿಗೆಲ್ಲ ಹೋಗಿದ್ರಿ.
ಹಾಂ, ಮಾಗಡಿಗೆಲ್ಲ ಮಾಗಡಿಗೆಲ್ಲ ಹೋಗಿವಿ ಸರ್.
ಅಂದರೆ ನೀವೆಲ್ಲ ಈಗ ಈ ಕಡ್ಸ್ಗಳು ತರಬೇಕಂದ್ರೆ ಒಂಬತ್ತು ಜಾತ್ರೆ
ವರ್ಷಕ್ಕೆ ಒಂಬತ್ತು ಜಾತ್ರೆ ಸಹ ಹೋಯ್ತಿದ್ದದ್ದು ನಾವು. ಒಂಬತ್ತು ಜಾತ್ರೆಗೆ ಚುಂಚನಕಟ್ಟೆ, ಬೇಬಿ, ಹೇಮಗಿರಿ, ಐನಗುಡಿ, ನಂದಿಬಸಪ್ಪನ ಜಾತ್ರೆ, ಮುಡ್ತೇರೆ ಇವೆಲ್ಲ ಹೋಯ್ತಿದ್ದೆವು ಸರ್.
ನೀವೆಲ್ಲ ಮಾಡ್ತೀರ.
ಮಾಡ್ತೀವಿ ಸರ್.
ಅಂದರೆ ಈಗ ನೀವು ಈ ಥರ ಕಡ್ಸ್ಗಳೆಲ್ಲ ಒಳ್ಳೊಳ್ಳೆ ಕಡ್ಸ್ಗಳಿವು, ನೀವು ತರಬೇಕಂದ್ರೆ ಯಾವ ಸೈಡ್ ಹೋಗ್ತಾ ಇರ್ತೀರ ನೀವು?
ಹಾಂ ಸರ್. ನಾವು ಮಾಗಡಿ ಸೈಡ್ ಹೋಯ್ತೀವಿ, ಈ ಕನಕಪುರ ಸೈಡ್ ಹೋಯ್ತೀವಿ.
ಮಾಗಡಿ ಸೈಡು.
ಹಾಂ, ಮಾಗಡಿ ಸೈಡು, ಕನಕಪುರ ಸೈಡು ಒಳ್ಳೊಳ್ಳೆ ಕಟ್ಸ್ಗಳು, ಕರುಗಳು ಎಲ್ಲ ಸಿಗ್ತಾವೆ.
ಈ ಸೈಡು ಒಳ್ಳೊಳ್ಳೆ ಕಡ್ಸ್ ಸಿಗ್ತವೆ, ಎಲ್ಲ ಸಿಗ್ತವೆ.
ಅವಾಗ ಒನ್ ಟ್ವೆಂಟಿ ಪಕ್ಕದಲ್ಲಿ ಸಣ್ಣ ಸಣ್ಣ ಕರುಗಳು ತಂದು ಕೂಟ ಮಾಡಿ ಮಾರ್ತಿದ್ದೋ. ಇವಾಗ ಹುಡ್ಕೋಕ್ಕಾಗೋಲ್ಲ ಸರ್.
ಅಂದರೆ ಈಗೆಲ್ಲ ಹುಡ್ಕೋಕೆ ಹಿಂಸೆ.
ಅಲ್ಲಿ ದನಗಳೆಲ್ಲ ಕಡಿಮೆ ಆಗೋಗವ ಸರ್. ಅಲ್ಲಿ ಅವಾಗ ಹೋದ್ರೆ ಒಂದು ಊರಲ್ಲೇ ಜೊತೆ ಹಾಕ ಬರ್ತಿದ್ದ ಸರ್. ಇವಾಗ ಹತ್ತು ಊರು ತಿರುಗಿದ್ರು ಒಂದು ಕರ ಸಿಕ್ಕಲ್ಲ ಸರ್ ಅಲ್ಲಿ.
ಅಂದರೆ ಮೊದಲೆಲ್ಲ ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಹಸು ಇರ್ತಿದ್ದೋ,
ಒಂದೊಂದು ಮನೇಲಿ ಐದು ಹಸ ಆರು ಹಸ ಇರ್ತಿದ್ದ ಸರ್, ಸಿಕ್ಬಿಡ್ತಿದ್ದೋ.
ಅಂದರೆ ಅವ್ರ ಹತ್ರನೇ ಸಿಕ್ಬಿಡ್ತಿದ್ದೋ.
ಒಂದೇ ಊರಲ್ಲಿ ಕೂಟ ಮಾಡ್ಕೊಬತ್ತಿದ್ದೋ. ಇವಾಗ ಒಂದು ಒಂದು ತಗೊಬಿಟ್ರೆ ಸಹ ಒಂದು ತಿಂಗಳಾದ್ರೂ ಆಯ್ತು, ಎರಡು ತಿಂಗಳಾದ್ರೂ ಆಯ್ತು, ಹಾಂ, ಸಿಕ್ಕುದೇ ಇಲ್ಲ ಸರ್.
ಈಗ ಸಿಗಲ್ಲ. ಅಂದರೆ ಒಂದೊಂದು ಸಲ ವರ್ಷ ಆದರೂ ಆಯಿತು ಸಿಗೋದಿಲ್ಲ.
ವರ್ಷ ಆದರೂ ಆಯ್ತು.
ಇದನ್ನ ನೋಡಿ ಒಂದೂವರೆ ವರ್ಷ ಪ್ರಯತ್ನ ಪಟ್ಟು ಮೂರು ತಿಂಗಳ ನಿದ್ದೆ ಮಾಡಿಲ್ಲ
ಒಂದೂವರೆ ವರ್ಷಕ್ಕೆ ತಂದು ಹಾಕೋರೆ ಸರ್ ಅವರು ಹುಡುಕಿ.
ಅಂದರೆ ಯಾವ ಇವು ಬಸ್ತಿ ಹೋರಿ ಮಕ್ಕಳು
ಇದನ್ನ ತಗೊಳ್ಳಿ, ಇದನ್ನ ತೆಗಿಕೆ
ಹಾಂ
ಅವಕ್ಕೆ ಪೇರ್ ಮಾಡ
ಮನೆನೇ ಸೇರಿಲ್ಲ ನಾನು. ಇದನ್ನ ಜೋಡಿ ಮಾಡ್ಬೇಕು.
ಅಂದರೆ ಅವಕ್ಕೆ ಪೇರ್ ಮಾಡೋಕ್ಕೆ.
ಹ್ಞೂ ಅವಾಗ ಜೋ ಜೋಡಿ ಮಾಡ್ಬೇಕಲ್ಲ ಸರ್. ಎಲ್ಲಿ ಹೇಳ್ತಾರೆ?
ಅಂದರೆ ಇವಾಗೆಲ್ಲ ದನಗಳು ಕಡಿಮೆ ಆಗಿರೋದ್ರಿಂದ ಆ ಥರ ಇರುತ್ತೆ.
ಹಾಂ, ನೂರು ಕಿಲೋಮೀಟ್ರ್ ಹೇಳಿದ್ರು ಯಾರು ಹೇಳ್ಬಿಟ್ರೆ ಸ್ನೇಹಿತರು ಅಲ್ಲಿಗೆ ಹೋಗ್ಲೇಬೇಕು. ಅದು ಕೂಟ ಬೀಳಲಿ ಬೀಳ್ದವಲ್ಲಿ ನೋಡ್ಕೊಬರ್ಬೇಕು.
ಅಂದರೆ ಕೂಟ ಬಿದ್ದರೆ ನೀವು ತಗೊಳ್ತೀರಿ.
ಹಾಂ, ತಗೋತೀವಿ.
ಅಂದರೆ ಈಗ ಎಲ್ಲರೂ ಹಸು ಸಾಕಿದ್ರೆ ಅದೆಲ್ಲ ಸರಿ ಹೋಗುತ್ತೆ ಅದು.
ಸರಿ ಹೋಗುತ್ತೆ ಸಹ. ಹಸುಗಳು ಇಂಪ್ರೂವ್, ಹಳ್ಳಿಕಾರ್ ತಳಿ ಕಡಿಮೆ ಆಯ್ತದ ಸರ್.
ಅಂದರೆ ಎಲ್ಲ ಇದರಲ್ಲಿ ಹಾಲು ಕಡಿಮೆ,
ಖರ್ಚು ಜಾಸ್ತಿ, ಹಾಲು ಕಡಿಮೆ, ಖರ್ಚು ಜಾಸ್ತಿ ಬರ್ತದೆ.
ಅಂದರೆ ತಿಂಡಿ ರೇಟ್ ಜಾಸ್ತಿ.
ಸಾಕೋರು ಹಸಿ ಮನ್ಸು ಕೊಡ್ತಾ ಇಲ್ಲ. ಓ ಏನು ಬಿಡಪ್ಪ ಸಾಕೋದು ಅಂತ.
ಅಂದರೆ ಅಂದರೆ ಎಲ್ಲ ಇಲಾತಿ ಹಸುಗಳು ಸಾಕ್ತಾರೆ,
ಇಲಾಖೆ ಹಸುಗಳು ಹುಳ, ರೇಷ್ಮೆ ಹುಳ ಇದಕ್ಕೆಲ್ಲ ಇದು ಮಾಡ್ತಾರೆ ಸರ್.
ಇದಕ್ಕೆಲ್ಲ ಜಾಸ್ತಿ ಆಗ್ಬಿಟ್ಟವ್ರೆ.
ಇವು ನಾಟಿ ದನ ಹಳ್ಳಿಕಾರ್ ತಳಿ ಕಡಿಮೆ ಆಯ್ತದ ಸರ್.
ಅಂದರೆ ಇವು ಕೂಡ ಹಾಲೆಲ್ಲ ಒಳ್ಳೆ ಹಾಲು ಬರುತ್ತೆ, ಸಾಕಿದ್ರೆ ತುಂಬ ಒಳ್ಳೆಯದು,
ಹಾಂ, ಹಾಲು ಬರ್ತದೆ ಸರ್. ಯಾವ ಇದು ಇಲ್ಲ ಸರ್. ಮೆಡಿಷನ್ಗೆ ಎಲ್ಲ ಆಯ್ತದ ಸರ್ ನಾಟಿ ಹಸುದು.
ಮೆಡಿಸಿನ್ಗೆ ಆಗುತ್ತೆ ಇದು.
ಹಾಂ, ಆಯ್ತದ ಸರ್.
ಅಂದರೆ ಹಸು ಇದೊಂದು ಹಸು ಸಾಕ್ಬಿಟ್ರೆ ಒಂದು ಡಾಕ್ಟ್ರ್ ಇದ್ದಾಗೆ ಮನೇಲಿ.
ಹಾಂ, ಡಾಕ್ಟ್ರ್ ಇದ್ದಂಗೆ ಸರ್. ಕಾಯಿಲೆಗಳು ಇವೆಲ್ಲ ಎಷ್ಟೋ ಕಂಟ್ರೋಲ್ ಆಯ್ತವೆ ಸರ್.
ಕಂಟ್ರೋಲೆಲ್ಲ ಬರೋದೇ ಇಲ್ಲ ಅನ್ಸುತ್ತೆ ಸ ಒಂದೊಂದು ಸಲ.
ಹಾಂ, ಬರೋದೇ ಇಲ್ಲ ಸರ್.
ಅಪರೂಪಕ್ಕೆ ಏನಾದ್ರು ಒಂಚೂರು ಜ್ವರ ಬರ್ಬೋದು ಅಷ್ಟೇ, ಇಲ್ಲ ಎಲ್ಲ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ.
ಹಾಂ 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 ಸರ್.
ಸೊ ಹಂಗಾಗಿ ಎಲ್ಲರೂ ಒಂದೊಂದು ಹಸು ಸಾಕಿದ್ರೆ ಮನೆಗೆ ತುಂಬ ಒಳ್ಳೇದಾಯ್ತದೆ.
ಹಾಂ, ತುಂಬ ಒಳ್ಳೇದಾಯ್ತದೆ ಸರ್.
ಸರಿ ಸರ್, thank you.
ಹಾಂ, ಅದಲ್ಲೆಲ್ಲ ಜ್ವರ ಕಟ್ತೀರು.